ಕುಲಾಲ ಸಂಘ ಮುಂಬೈ ರಿಜಿಸ್ಟರ್ಡ್ ಇದರ ಸುಪರ್ದಿಯಲ್ಲಿ ಬರುವ ಬೋಳಾರ ಶ್ರೀ ಮಹತೋಬಾರ ಮಂಗಳಾದೇವಿ ದೇವಸ್ಥಾನದ ಬಳಿಯಲ್ಲಿರುವ ಕುಲಾಲ ಭವನ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರ್ನಿರ್ಮಾಣಗೊಳ್ಳುತ್ತಿದೆ. ಈಗಾಗಲೇ ಮುಕ್ಕಾಲಂಶ ಪೂರ್ತಿಗೊಂಡಿದ್ದು, ಮಂಗಳೂರಿಗೆ ಕಿರೀಟಪ್ರಾಯವಾಗಿ ಮೂಡಿಬರುವ ಸುಂದರ ಸಭಾಂಗಣ, ವಾಣಿಜ್ಯ ಸಂಕೀರ್ಣಗಳ ಸಮುಚ್ಚಯವಾಗುವ ಎಲ್ಲ ಲಕ್ಷಣಗಳು ಗೋಚರಿಸತೊಡಗಿದೆ. ಶನಿವಾರ ಮಂಗಳೂರು ಸ್ಥಳೀಯ ಸಮಿತಿಯ ಸಭೆಯ ಬಳಿಕ ಪದಾಧಿಕಾರಿಗಳು ಈ ಕುರಿತು ಮಾಹಿತಿ ನೀಡಿದರು. ಮೋಹನ್ ದಾಸ್, ಸಂಚಾಲಕರಾದ ವಿಶ್ವನಾಥ ಬಂಗೇರ, ಬೋಜು ಕುಲಾಲ್, ರಘು, ಸುನಿಲ್ ಕುಮಾರ್, ಸುರೇಶ್, ಅಣ್ಣಿಮೂಲ್ಯ, ಶಂಭುಮೂಲ್ಯ ಮುಂತಾದವರು ಈ ಸಂದರ್ಭ ಕಟ್ಟಡದ ವಿನ್ಯಾಸ ಹಾಗೂ ಮುಂದಿನ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಇನಿತ ದಿನ ಕುಲಾಲ ಭವನ ಬಾಂಬೆ ದಕನ ಲೆಕ್ಕೊಡು ಇನ್ನೊಂದು ಸಬ್ ಮಾ ಕಮಿಟಿದ ಸಭೆ ನಡತುಂಡು. ನಮ್ಮ ಕುಲಾಲ ಭವನದ ಪೂರ ಸ್ಟ್ರಕ್ಚರ್ದ ಕೆಲಸ ಕಂಪ್ಲೀಟ್ ಆದ್ ಊರುದಕಲ್ನ ಸಹಕಾರೊಡು ಅಂಚನೆ ಮುಂಬೈದ ಕಮಿಟಿದಕಲ್ನ ನೇತೃತ್ವಡು ನಡಪಿನಂಚಿನ ಈ ಕುಲಾಲ್ ಸಂಘ ಮುಂಬೈದ ಆಡಿಟೋರಿಯಂ ಅಂಚನೆ ಕಮರ್ಷಿಯಲ್ ಫ್ಲೋರ್ದ ಕೆಲಸ ಆವೊಂದುಂಡು. ಗ್ರೌಂಡ್ ಫ್ಲೋರ್ದ ಬೇಲೆ ಕಂಪ್ಲೀಟ್ ಆವೊಂದು ಬತ್ತುಂಡು. ಬೇಸ್ಮೆಂಟ್ಲ ಬೊಕ್ಕ ಫಸ್ಟ್ ಫ್ಲೋರ್ದ ಬೇಲೆ ನಡತೊಂದುಂಡು. ಅಂಚನೆ ಊರ್ದಕ್ಲು ಮಸ್ತ್ ಸಹಾಯಧನ ಕೊರ್ದು ಈ ಬಿಲ್ಡಿಂಗ್ ಕಂಪ್ಲೀಟ್ ಆಪುನ ಅಂಚನೆ ಸಹಕಾರ ಮಲ್ಪೊಡೊಂದು ಎಂಕುಲು ಬೊಂಬೈದ ಪರವಾದ್ ಕೇನೊಂದುಲ್ಲ.
ಕುಲಾಲ ಸಂಘ ಮುಂಬೈ ಇವರ ಸಹಕಾರದಿಂದ ನಮ್ಮ ಮಂಗಳೂರು ಮಂಗಳದೇವಿ ಹತ್ತಿರ ಇರುವ ಕುಲಾಲ ಭವನವನ್ನು 4 ಮಹಡಿ ಅಂತಸ್ತು ಆಗಿದೆ.
ಅಂತಸ್ತು
ಇನ್ನು ಖಾಲಿ ಇಂಟೀರಿಯರ್ ಮಾತ್ರ ಬಾಕಿ ಇರುವುದು. ಇದು ಎಲ್ಲ ನಮ್ಮ ಕುಲಾಲ ಬಾಂಧವರು ಮತ್ತು ಇದರಿಂದ ಸಹಕಾರ ಸಿಕ್ಕಿದೆ. ಇನ್ನೂ ಆದಷ್ಟು ಸಹಕಾರ ಸಿಗಬೇಕೆಂದು ನಾವು ನಿಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಸಂಘ ಮುಂಬೈ ಇದರ ಮುತುವರ್ಜಿಯಿಂದ ಮ್ಯಾನೇಜ್ಮೆಂಟ್ ಥ್ರೂ ಮಂಗಳಾದೇವಿ ಹತ್ತಿರುವಂಥ ಕುಲಾಲ ಭವನ ಮಂಗಳೂರು ಇದು ನೂತನ ಒಂದು ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ಇದನ್ನು ಆದಷ್ಟು ಬೇಗ ಲೋಕಾರ್ಪಣೆಗೈಯಬೇಕೆಂದು ನಾವು ಎಲ್ಲ ಕಮಿಟಿಗಳು ಉದ್ದೇಶಿಸಿ ಇವಾಗಲೇ ಇದರ ಎಲ್ಲ ಸ್ಟ್ರಕ್ಚರಲ್ ವರ್ಕ್ ಆಲ್ರೆಡಿ ಕಂಪ್ಲೀಟ್ ಆಗಿರುತ್ತದೆ. ಮತ್ತು ಇದರ ಗ್ರೌಂಡ್ ಫ್ಲೋರ್ ಈವಾಗಲೇ ಇದರ ಕೆಲಸವು ಪೂರ್ತಿಯಾಗಿರುತ್ತದೆ. ಇದಕ್ಕೆ ಊರ ಪರ ಊರ ಸಾಕಷ್ಟು ಸಾಕಷ್ಟು ದಾನಿಗಳ, ಕುಲಾಲ ಸಮಾಜದವರ, ಖಾಲಿ ಕುಲಾಲ ಸಮಾಜ ಅಂತ ಅಲ್ಲ, ಇನ್ನು ಹಲವಾರು ದಾನಿಗಳ ಮುಖಾಂತರ ಇದಕ್ಕೆ ನಿಧಿ ಸಂಗ್ರಹ ರೂಪದಲ್ಲಿ, ಹಾಗೆಯೇ ರಿಫಂಡೇಬಲ್ ಡೆಪಾಸಿಟ್ ಅಂದರೆ ದೇಣಿಗೆ ಅಲ್ಲದೆ ಇದನ್ನು ಒಂದು ಡೆಪಾಸಿಟ್ ರೂಪದಲ್ಲಿ, ಅಂದರೆ
6% ಇಂಟ್ರೆಸ್ಟ್.
ಅದು ಕೊಡುವಂಥ ರಿಫಂಡೇಬಲ್ ಡೆಪಾಸಿಟ್, ಅದು 6% ಇಂಟ್ರೆಸ್ಟ್ ಮುಖಾಂತರವಾಗಿ ನಿಮಗೆ ಒಂದು ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗುವ ನಂತರ, ಅಂದರೆ ಅಂದಾಜು ಒಂದು 5-6 ವರ್ಷ ಒಂದು ಲಾಕಿಂಗ್ ಪೀರಿಯಡಲ್ಲಿ ನಿಮಗೆ ರಿಟರ್ನ್ ಕೊಡುವಂಥ ಭರವಸೆಯನ್ನು ಕೂಡ ನಾವು ನಿರ್ಧರಿಸಿರುತ್ತೇವೆ.
ಕೊನೆಯಲ್ಲಿ ನಾಗೇಶ್ ಕುಲಾಲ್ ಧನ್ಯವಾದ ವಿತ್ತರ.
ಕುಲಾಲ್ ಸಂಘ ಮುಂಬೈ ಇದರ ಕನಸಿನ ಕೂಸಾಗಿರುವಂಥ ಕುಲಾಲ ಭವನ ಮಂಗಳದೇವಿಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಒಂದು ಸಭಾಭವನ ಆಗುವಂಥ ಒಂದು ಏನೋ ನಿರೀಕ್ಷೆ ಇತ್ತು. ಇದೀಗ ಕನಸು ನನಸಾಗುವಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಇನ್ನು ಕೆಲವೇ ಕೆಲವು ಒಂದು ತಿಂಗಳಲ್ಲಿ ಈ ಒಂದು ಬಹುದೊಡ್ಡ ಬೃಹತ್ ಸಭಾಭವನದೊಟ್ಟಿಗೆ ಒಂದು ವಾಣಿಜ್ಯ ಸಂಕೀರ್ಣ ನಮ್ಮ ಕುಲಾಲ ಭವನದಲ್ಲಿ ಈ ಮಂಗಳದೇವಿಯಲ್ಲಿ ಲೋಕಾರ್ಪಣೆಗಳಲ್ಲಿದೆ. ಇದಕ್ಕೆ ಮುಂಬೈ ಕುಲಾಲ ಸಂಘದ ಜೊತೆಗೆ ನಮ್ಮ ಊರಿನ ಎಲ್ಲ ಸಮಾಜದ ಮತ್ತು ಬೇರೆ ಸಮಾಜದವರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ರಿಂದ ಈ ಒಂದು ಕಾರ್ಯ ಸಾಧನೆ ಆಗಲಿಕ್ಕೆ ಸಾಧ್ಯವಾಯಿತು.